Hi everyone, welcome back to my channel. ಹೇಗಿದ್ದೀರಾ? ಇವಾಗ ನಾನು ರೆಡಿಯಾಗಿದ್ದೀನಿ ಸಾಯಿಬಾಬಾಗೆ ಹೋಗೋಕ್ಕೆ, ಸಾಯಿಬಾಬಾ ಟೆಂಪಲ್ಗೆ. ಅಮ್ಮ ಫೋನ್ ಮಾಡಿದರು, ಎಲ್ಲರೂ ಹೊರಡ್ತಾ ಇದ್ದೀವಿ ಬರ್ತೀಯಾ ಅಂತ. ಸೊ ನನಗೂ ಮಕ್ಕಳು ಮನೇಲಿಲ್ಲ, ಸ್ಕೂಲಿಗೆ ಹೋಗಿದ್ದಾರೆ, ಇವರು ಊರಲ್ಲಿಲ್ಲ, ಒಬ್ಬಳೇ ಇದ್ದೀನಿ. ಅದಕ್ಕೋಸ್ಕರ ನಾನು ಬರ್ತೀನಮ್ಮ ಅಂದೆ. ನಡಿಯಮ್ಮ ಹೋಗೋಣ, ಒಬ್ಬಳೇ ಏನು ಮಾಡ್ತೀಯಾ ಅಂತಂದರು. ಸೊ ತಯಾರಾಗಿದ್ದೀನಿ. ಇವಾಗ ತಮ್ಮ ಬರ್ತಾ ಇದ್ದಾನೆ ಶಶಾಂಕು ಕೆಳಗಡೆ. ಸೊ ಶಶಾಂಕ್ ಜೊತೆ ಹೋಗ್ತೀನಿ. ಇವಾಗ ಹೊರಡ್ತಾ ಇದ್ದೀವಿ ಎಲ್ಲರೂ ಸೇರಿ. ಟಿಫನು ಮಾಡಿಲ್ಲ, ಟಿಫನು ಮಾಡೋಕ್ಕೆ ಬೇಡ ಅಂದು, ನೀನು ಎಲ್ಲಿ ಮಾಡ್ತೀಯಮ್ಮ ಒಬ್ಳಿಗೋಸ್ಕರ, ಯಾಕಂದರೆ ಬೆಳಗ್ಗೆ ರೈಸ್ ಮಾಡಿ ಕಟ್ಟಿದ್ದೆ ಮಕ್ಕಳಿಗೆ, ಅದಕ್ಕೋಸ್ಕರ ಇವ್ರ ಏನು ಮಾಡಬೇಡ, ನೀನು ಒಬ್ಬಳೇ ಇದೆಯಾ, ನಾನೇ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು. ಸೊ ಅದನ್ನೇ ತೊಗೊಂಬರ್ತಾ ಇದ್ದಾರೆ. ಅಲ್ಲೇ ತಿಂತಾ ತಿಂತಾ ಹಾಗೆ ಕಾರಲ್ಲೇ ಹಾಗೆ ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ, ಬರೋಕ್ಕೆ ಬೇಗ ಬರಬೇಕು, ಯಾಕಂದರೆ ಸಮೃದ್ಧಿ ಬೇಗ ಬರ್ತಿದ್ಲು ಇವತ್ತು, ಹಾಫ್ ಡೇ ಇರ್ತಿತ್ತು. ಬಟ್ ಇವಾಗ ಅವಳದು ಆ್ಯನ್ಯುವಲ್ ಡೇ ಬರ್ತಾ ಇದೆಯಲ್ಲ ಇಬ್ಬರದು, ಅದಕ್ಕೆ ಪ್ರಾಕ್ಟೀಸ್ ನಡೀತಾ ಇದೆ ಡ್ಯಾನ್ಸ್ದು. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಮಾಡೇ ಬರ್ತಾರವರು. ಫುಲ್ ಡೇ ಇದೆ ಅಂತೆ, ಫುಲ್ ಸ್ಕೂಲ್ ಇಟ್ಟಿದ್ದಾರೆ ಇವತ್ತು. ನಾನು ಫ್ರೀ ಆಗಿದ್ದೀನಿ, ಅದಕ್ಕೆ ಹೊರಡ್ತಾ ಇದ್ದೀನಿ. ಒಂದು ವೇಳೆ ಅವ್ರು ಬೇಗ ಬಂದಿದ್ದರು ಅಂದರೆ ನನಗೆ ಆಗ್ತಿರ್ಲಿಲ್ಲ ಹೋಗೋಕ್ಕೆ. ಸೊ ಫ್ರೀ ಇದ್ದೀನಿ, ಹೋಗ್ತಾ ಇದ್ದೀನಿ, ಬಾಬಾ ದರ್ಶನ ಮಾಡ್ಕೊಂಬರ್ತೀನಿ. ಅಲ್ಲಿ ಮೊಬೈಲ್ ಅಲೋ ಇಲ್ಲ ಒಳಗಡೆ. ಒಂದು ವೇಳೆ ಸಾಧ್ಯ ಸಾಧ್ಯ ಆಗಲ್ಲ, ಯಾಕಂದರೆ ಸುಮಾರು ಸರ್ತಿ ಹೋಗಿದ್ದೀನಿ, ಮೊಬೈಲ್ ಅಲೋ ಮಾಡಲ್ಲ. ಮಾಡಿದ್ರೂ ಬೈದ್ಬಿಡ್ತಾರೆ ಯಾರಾದರೂ ಹಿಡ್ಕೊಂಡಿದ್ರೆ ಮೊಬೈಲು. ಅದಕ್ಕೆ ಒಳಗಡೆ ಶೂಟ್ ಮಾಡೋಕ್ಕಾಗಲ್ಲ ನನಗೆ, ಹೊರಗಡೆಯಿಂದನೇ ಮಾಡ್ಕೊಂಡಿರ್ತೀನಿ. ಸಾಧ್ಯ ಆದರೆ ಹೊರಗಡೆಯಿಂದ ಒಂದು ಸರ್ತಿ ತೋರಿಸಿರ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ಬನ್ನಿ ಹೋಗೋಣ ನನ್ನ ಜೊತೆ, ಅಲ್ಲಿವರೆಗೂ ಹೋಗೋಣ, ಗೇಟ್ವರೆಗೂ ಹೋಗೋಣ. ಗೇಟ್ ಒಳಗಡೆ ನಾನು ಮಾತ್ರ ಹೋಗ್ಬೇಕು, ಮೊಬೈಲ್ ಬರೋಂಗಿಲ್ಲ, ನಿಮ್ಗೆ ಕರ್ಕೊಂಡು ಹೋಗಂಗಿಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. ಏನದ ಹೇಳು? ಹಾಂ,
ಏನಿಲ್ಲ.
ಏನದ?
ಅದ ಅಂದ್ರೆ ಅದ, ಇಲ್ಲ ಅಂದ್ರೆ ಇಲ್ಲ, ಇದೇ ಜೀವನ.
ಮಾಸ್ಕಾ ನೀ?
ಕಷ್ಟದಲ್ಲಿ ಜೀವನ ಕಳಿಬೇಕು, ಸುಖದಲ್ಲಿ ಜೀವನ ಕಳಿಬೇಕು, ಎಲ್ಲ ಸುಖನೇ ಅಂದ್ರೆ ಯಾರಿಗೂ ಸಿಗಲ್ಲ.
ಸಿಗಲ್ಲ ಶ್ವೇತಾ.
ಕಹಿ ಸಿಹಿ ಇರಬೇಕು, ಎಲ್ಲಾನು ಹೊಂದ್ಕೊಂಡು ಹೋಗ್ಬೇಕು.
ಹೊಂದ್ಕೊಂಡು ಹೋಗ್ಬೇಕು.
ಅದು ಓಪನ್ ಇರ್ಲಕ್ಕ.
ನೀವೇನು ಒಂದು ವರ್ಷ ಹೊಂಟಂಗ ತಯಾರಾಗಿರಲ್ರಿ ಅಣ್ಣವರು? ಅಣ್ಣವರು
ಹಾಕೋರು.
ಹಾಕೋರ್ ಬ್ಯಾಗ್.
ಅಕ್ಕೋರ್ದವನ್ರಿ?
ಅಕ್ಕೋರು ಒಂದು ವರ್ಷ ಅಲ್ಲೇ ಇರ್ತಾರನ್ರಿ.
ಏನೇನು ತೊಗೊಂಡ್ರ?
ಮತ್ತೆ ಮುಂದಿನ ತಿಂಗಳು ಬರ್ಲೇಬೇಕಲ್ಲ ಆಕಿ. ಮತ್ತೆ ಮುಂದಿನ ತಿಂಗಳು ಬರ್ಲೇಬೇಕಲ್ಲ.
ಅದಕ್ಕೆ ಏನೇನು ತೊಗೊಂಬಂದ್ರು ತೊಗೊಂಡು ನಡ್ದಾವ.
ಮಾಸ್ಕ ಅಲ್ಲಿ ಯಾರೇ ಹಾಕೊಂಡಿದ್ ನೋಡಿ ನಾವು ಹಾಕೋಬೇಕಂತ, ಅವ್ರು ನಾವು ಹಾಕೊಂಡಿದ್ ನೋಡಿ ಅವ್ರು ಹಾಕೋಬೇಕಂತ ಬಿಟ್ಟಿದ್ರಂದ್ರ.
ಪಾರೋದು ಇಲ್ಲಿಗೆ ಬರ್ತಾರಿಲ್ಲ, ಈ ಮನೆಗೆ ಬರ್ತಾರಲ್ಲ ಪಾರು ಅದೆಲ್ಲ. ನೀ ಈಕೆ ಎಲ್ಲೇ ಇರ್ತಾಳ.
ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ನನ್ನ ಮಗನಿಗೆ ನನ್ನ ಮನಸ್ಸು ಅರ್ಥ ಆಗುತ್ತೆ. ಎಲ್ಲರಿಗೂ ಹೇಳ್ತೀನಿ ಈ ಮಾತನ್ನ.
ಸೆಟ್ ಮಾಡಿ ನೋಡಿ.
ಸಾಯಿಬಾಬಾ ಹೋದ್ವಿ, ಯಾರು ಇರ್ಲಿಲ್ಲ, ಮನೆಗೆ ಹೊರಡ್ತಾ ಇದೀವಿ ವಾಪಸ್ಸು. ಶ್ವೇತಾ.
ದೇವರಾದ್ನು ಇದನ್ನ
ಹಾ, ದೇವ್ರಿದ್ದ.
ಯಾರು ಇರ್ಲಿಲ್ಲ ಅಂತ ಹೇಳ್ತಿದ್ಯ.
ಯಾರು ಜನ ಇರ್ಲಿಲ್ಲ, ಯಾವಾಗ ಬಂದ್ರು ಜನ ಇರ್ತಿದ್ರು, ಜಾಸ್ತಿ ಜನ. ಇವತ್ತು ಯಾರು ಇರ್ಲಿಲ್ಲ ಅಂತ ಹಂಗೆ.
ಏನ್ ಹೇಳಕ್ಕಾಗತ್ತೆ?
ನೀನೇ ಎಲ್ಲ.
ಹ್ಮ್.
ಶಿವ ಅಂದ್ರೆ ಶಶಾಂಕು, ಶಶಾಂಕ್ ಅಂದ್ರೆ ಶಿವ.
ಅಲ್ಲ.
ಈ ಭೂಮಿ ಮೇಲೆ ಪ್ರತಿಯೊಂದು ಕಣ ಕಣನೂ ಎಲ್ಲ ನನ್ನ ಕಣಗಳೇ.
ಹೌದಾ?
ಪ್ರತಿಯೊಂದು ಜೀವನು.
ಮಮ್ಮಿಗೆ ಇಷ್ಟು ವರ್ಷ ಆದ್ಮೇಲೆ ಇವತ್ತು ಗಾಡಿ ನಡ್ಸೋ ಒಂದು ಆಸೆ ಆಗಿದೆ ಫ್ರೆಂಡ್ಸ್. ನೋಡ್ರಿ, ಗಾಡಿ ಓಡಿಸ್ತಾಳಂತ ಮಮ್ಮಿ.
ಇಲ್ಲಿ ಬಿಟ್ರೆ ಪೂರ ಅಲ್ಲೇ.
ಎಲ್ಲಿ ಎಲ್ಲಿ ಇಲ್ಲಿ ಬಿಟ್ರ ಅಲ್ಲೇ ಎಲ್ಲಿ?
ಓಡಿಸ್ಬೇಕಂದ್ರೆ ಗಯ ಗಾಡಿನೇ ಕೊಡಲ್ಲ ಯಾರು, ಕಾರ್ ಕೊಡಲ್ಲ, ಗಾಡಿ ಕೊಡಲ್ಲ. ಮತ್ ನಾವ್ ಯಾವಾಗ ಕಲಿಬೇಕು, ಯಾವಾಗ ಓಡಿಸ್ಬೇಕು?
ಏನ್ ದೊಡ್ಡ ವಿಷಯ ಅಲ್ಲ ಗಾಡಿ ನಡ್ಸೋದು. ಗಾಡಿ ನಡ್ಸೋದು ತುಂಬಾ ಈಸಿ.
ಕೊಟ್ ನೋಡ್ರಿ ನನ್ನ ಕೈಯಾಗ.
ಆಯ್ತಮ್ಮ, ಕಲಿಯುವಂತ ಬಾ, ಕೊಡ್ಲಾಕಿ. ಇಷ್ಟು ವರ್ಷ ಬಿಟ್ಟು ಇವಾಗ ಆಸೆ ಆಗಿದೆ ಅವಳಿಗೆ ಗಾಡಿ ನಡ್ಸೋದು. ಇಲ್ಲಮ್ಮ? ಅಂದಾಗೆ ಇದು Bhadrachalam ನೋಡಿ. ಭದ್ರಾಚಲಂನಲ್ಲಿರುವ ಶ್ರೀರಾಮನ ದೇವಸ್ಥಾನ. ನಮ್ಮ ಯಜಮಾನರು ಕೆಲಸದ ಮೇಲೆ ಅಲ್ಲಿ ಹೋಗಿದ್ರು. ಸೊ ಅದಕ್ಕೋಸ್ಕರ ಅಲ್ಲಿಂದ ವಿಡಿಯೋ ಮಾಡಿ ನಂಗೆ ಕಳಿಸಿದ್ರು, ಎಲ್ಲರೂ ನೋಡಲಿ, ದರ್ಶನ ಮಾಡ್ಕೊಳ್ಳಿ ಅಂಥೇಳಿ. ಟೆಂಪಲ್ ಒಳಗಡೆ ಮೊಬೈಲ್ ಅಲೋವ್ ಇರಲ್ಲ, ಎಲ್ರಿಗೂ ಗೊತ್ತಿದ್ದ ವಿಷಯನೇ. ಸೊ ಹೊರಗಿಂದೆಲ್ಲ ತೋರಿಸಿದ್ದಾರೆ, ಅಲ್ಲಿ ತುಂಬ ಚೆನ್ನಾಗಿದೆ. ನನಗೂ ನೋಡಿದ್ಮೇಲೆ ಅನ್ನಿಸ್ತು ನಾನು ಹೋಗಬೇಕಿತ್ತು ಅಂತ. ಬಟ್ ಅವ್ರು ಹೋಗಿರೋದು ಕೆಲಸದ ಮೇಲೆ. ನೋಡೋಣ ಯಾವಾಗ ಆಗುತ್ತೋ ಆವಾಗ, ಟೈಮ್ ಬರಬೇಕು ಎಲ್ಲದಕ್ಕೂ. ಆ ಟೈಮ್ ಯಾವಾಗ ಬರುತ್ತೋ ಅವಾಗ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಇಷ್ಟು ಚೆನ್ನಾಗಿದೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಮೊದಲೇ ಹೇಳ್ತಾ ಇದ್ರು ಅವರು, ಭದ್ರಾಚಲಂಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಶ್ರೀರಾಮನ ಟೆಂಪಲ್ ಇದೆ ಅಂಥೇಳಿ. ಸೊ ನೋಡಿ, ನನಗೂ ನಿಜಕ್ಕೂ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಅನ್ನಿಸ್ತು. ಮುಂದೆ ಯಾರಾದರೂ ಅಲ್ಲಿಗೆ ಹೋಗಬೇಕು ಅಂದರೆ ಅಲ್ಲಿ ಏನೇನು ಅವೈಲೇಬಲ್ ಇದೆ ಅಂತ ಹೇಳಿ ನಮ್ಮ ಯಜಮಾನರು ವಿಡಿಯೋದಲ್ಲಿ ಹೇಳಿದ್ದಾರೆ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಫೆಸಿಲಿಟಿ ತುಂಬಾ ಇದೆ ಅಂತೆ. ಯಾರಾದರೂ ಇಂಟ್ರೆಸ್ಟ್ ಇರೋರಾದರೆ ಹೋಗ್ಬೋದು. ನಾನಂತೂ ಯಾವತ್ತಾದರೂ ಒಂದು ದಿವಸ ಹೋಗ್ತೀನಿ ಅಂದ್ಕೊಂಡಿದ್ದೀನಿ ಹಾಗೆ. ಸೊ ಇದೆಲ್ಲ ಟೂರಿಸ್ಟ್ ಪ್ಲೇಸ್ ಅಲ್ವಾ, ಸೊ ಚೆನ್ನಾಗಿರುತ್ತೆ.
ఇది జనాలు పెట్టడం వాడికి అలవాటు. ఇది పెట్టండి, ఇదైనా 20 రూపీస్.
Bhadrachalam ಬಂದೀವಿ. ನಾಳೆ ಇಲ್ಲಿ ನಮ್ಮದು ಆಫೀಸ್ ಕೆಲಸ ಇತ್ತು, ಅದ್ರ ಸಲ Bhadrachalam ಬಂದಿದ್ವಿ. ಇಲ್ಲೇ ರೂಮ್ ತಗೊಂಡು ಸ್ಟೇ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ನಾಳೆ ಆಫೀಸ್ ಕೆಲಸ ಮುಗಿಸ್ಕೊಂಡು ಬ್ಯಾಕ್ ಟು ಬ್ಯಾಂಗ್ಳೂರ್. ಲಗೇಜ್ ಕಾವಲ್ಲ, ಲಗೇಜ್ ಎಲ್ಲ ಕಾರಲ್ಲೇ ಇದೆ, ಅದನ್ನು ತಗೊಂಡು ರೂಮ್ಗೆ ಹೋಗ್ತೀವಿ ಈಗ. ಇದು ಗೌರ್ಮೆಂಟ್ ಹೋಟೆಲು, ತುಂಬ ಚೆನ್ನಾಗಿದೆ. ಯಾರಾದರೂ ಬಂದರೆ ಉಳ್ಕೊಳ್ಳೋಕ್ಕೆ ಫ್ಯಾಮಿಲಿ ಜೊತೆಗೆಲ್ಲ ಬಂದರೆ ತುಂಬ ಚೆನ್ನಾಗಿದೆ. ರೂಮ್ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಕಡಿಮೆ ರೇಟಲ್ಲಿ.
ಇದು ರೂಮು ಎಲ್ಲ ಚೆನ್ನಾಗಿದೆ, ಸೂಪರ್. ಇಷ್ಟು ರೇಟಲ್ಲಿ ಒಂದು ಟೂರಿಸಮ್ ಪ್ಲೇಸಲ್ಲಿ ರೂಮ್ ಸಿಗೋದು ತುಂಬ ಕಷ್ಟ, ಆದರೆ ಇಲ್ಲಿ ಪರವಾಗಿಲ್ಲ, ಚೆನ್ನಾಗಿದೆ.
ಇಬ್ಬರು ಮಕ್ಕಳದು ಸ್ಕೂಲ್ ಆನ್ಯುವಲ್ ಡೇ ಇದೆ ಇವತ್ತು, ಅದಕ್ಕೋಸ್ಕರ ಬಂದ್ವಿ. ಬೆಳಗ್ಗೆ ಶ್ರೇಯಸ್ದಾಯ್ತು, ಇವಾಗ ಸಮೃದ್ಧಿ ಇದೆ. ಮನೆಗೆ ಶ್ರೇಯಸ್ ಮುಗಿದ ತಕ್ಷಣ ಮನೆಗೆ ಹೋಗಿ ಆಮೇಲೆ ರೆಡಿ ಮಾಡ್ಕೊಂಡು ಬರ್ಬೇಕಾಯ್ತು ಸಮೃದ್ಧಿನ. ಇವಾಗ ಬೆಳಗ್ಗೆ ಮುಂದೆ ಜಾಗ ಸಿಕ್ಕಿತ್ತು. ಇವಾಗ ಏನಾಯ್ತು ಅಂದ್ರೆ ಜಾಗ ಖಾಲಿ ಇಲ್ಲ, ಲಾಸ್ಟಲ್ಲಿ ಕೂತೀವಿ. ಬೆಳಗ್ಗೆ ಅಂದ್ರೆ 6th ರೋದಲ್ಲೇ ಕೂತಿದ್ವಿ. ಇವಾಗೆಲ್ಲ ಬೆಳಗ್ಗೆಯಿಂದ ಜನ ಇಲ್ಲೇ ಇದಾರೆ ಅನ್ಕೋತೀನಿ, ಅದಕ್ಕೆ ನಮಗೆ ಜಾಗ ಸಿಗ್ಲಿಲ್ಲ. ಸೊ ಲಾಸ್ಟಲ್ಲಿ ಕೂತಿದೀವಿ ಇವಾಗ. ಸೊ ತುಂಬಾ ದೂರ ಇದೆ ಸ್ಟೇಜು, ಚೆನ್ನಾಗಿ ಕಾಣಿಸುತ್ತೋ ಇಲ್ಲೋ ಅಂತ ಗೊತ್ತಿಲ್ಲ. ಶ್ರೇಯಸ್ ಸುಸ್ತಾಗಿದೇನಾ? ಅಪ್ಪು ಸುಸ್ತಾಗಿದೇನಾ? ಅದಕ್ಕೆ ಹೇಳಿದೆ ಮನೇಲೇ ಇರು ಅಂತ.
ಇದು ನನ್ನ ತಂಗಿ ಸೀಮಂತಕ್ಕೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇತ್ತು. ಮಧ್ಯಾಹ್ನ ಅಲ್ಲೇ ಹೋಯ್ತು ಟೈಮೆಲ್ಲ. ಸಾಯಂಕಾಲ ಏನಂದರೆ ಸಮೃದ್ಧಿದು ವ್ಯಾಕ್ಸಿನ್ ಇತ್ತು. ನಾನು ಬೇಗ ಹೊರಟೆ, ಎಲ್ಲರೂ ಅಲ್ಲೇ ಇದ್ದರು ಇನ್ನೂ. ಅದಕ್ಕೋಸ್ಕರ ಹೋಗಬೇಕಾಯ್ತು ನಾನು ವ್ಯಾಕ್ಸಿನ್ ಸಲುವಾಗಿ. ತುಂಬ ರಶ್ ಇತ್ತು, ಲೇಟ್ ಆಯಿತು, ಮತ್ತೆ ವಾಪಸ್ ಹೋಗೋಕ್ಕಾಗಲಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.